ಕೊಪ್ಪಳ ಅಜ್ಜನ ಜಾತ್ರೆಗೆ ಇಪ್ಪತ್ತೈದು ಸಾವಿರ ಜೋಳದ ರೊಟ್ಟಿ ದಾಸೋಹ. ದೇವಸಮುದ್ರ ಗ್ರಾಮದಿಂದ ಅಜ್ಜನ ಜಾತ್ರೆಗೆ ಜೋಳದ ರೊಟ್ಟಿ. ಗ್ರಾಮದ ಮಹಿಳೆಯರಿಂದ ತಯಾರಿ ಆಯ್ತು ಹದಿನೈದು ಸಾವಿರ ರೊಟ್ಟಿ. ಕೊಪ್ಪಳದ ಗವಿಸಿದ್ದೇಶ್ವರ ಅಜ್ಜನ ಜಾತ್ರೆಗೆ ಆಗಮಿಸುವ ಭಕ್ತರ ದಾಸೋಹಕ್ಕೆ ಕಂಪ್ಲಿ ತಾಲೂಕಿನ ದೇವಸಮುದ್ರ ಗ್ರಾಮದ ಶ್ರೀ ತುರುಮುದ್ದಿ ಬಸವೇಶ್ವರ ಯುವ ಮಂಡಳಿ ನೇತೃತ್ವದಲ್ಲಿ ಇಪ್ಪತ್ತೈದು ಸಾವಿರ ಜೋಳದ ರೊಟ್ಟಿ ಹಾಗೂ ಐದು ಕ್ವಿಂಟಲ್ ಅಕ್ಕಿಯನ್ನು ಸಂಗ್ರಹಿಸಿ ಕಳಿಸಲಾಗುತ್ತಿದೆ. ಜನವರಿ ಐದರಿಂದ ಗವಿಸಿದ್ದೇಶ್ವರ ಅಜ್ಜನ ಜಾತ್ರೆ ಆರಂಭವಾಗಲಿದ್ದು, ದಾಸೋಹದ ಸಿದ್ಧತೆಗಾಗಿ ದೇವಸಮುದ್ರ ಗ್ರಾಮದ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದ ಆವಾರದಲ್ಲಿ ಕಳೆದ ಕೆಲವು ದಿನಗಳಿಂದ ಸರ್ವ ಧರ್ಮದ ಮಹಿಳೆಯರು ಜೋಳದ ರೊಟ್ಟಿ ತಯಾರಿಸುತ್ತಿದ್ದಾರೆ. ಕೆಲವರು ತಮ್ಮ ಮನೆಗಳಲ್ಲಿ ರೊಟ್ಟಿ ತಯಾರಿಸಿ ನೀಡುವ ಮೂಲಕ ಸೇವೆ ಸಲ್ಲಿಸುತ್ತಿದ್ದಾರೆ. ಮೊದಲು ಐದು ಸಾವಿರ ರೊಟ್ಟಿ ತಯಾರಿಸುವ ಯೋಜನೆ ಇತ್ತಾದರೂ ಗ್ರಾಮದ ಮಹಿಳೆಯರು ಸ್ವಯಂ ಪ್ರೇರಿತವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ರೊಟ್ಟಿ ತಯಾರಿಸಲು ಮುಂದಾದ ಕಾರಣ ಈಗಾಗಲೇ ಹದಿನೈದು ಸಾವಿರಕ್ಕೂ ಹೆಚ್ಚು ರೊಟ್ಟಿ ಸಂಗ್ರಹಿಸಲಾಗಿದೆ. ಜನವರಿ ಎರಡರಿಂದ ದೇವಸಮುದ್ರ ಗ್ರಾಮದ ಯುವಕರು ಪಾದಯಾತ್ರೆಯ ಮೂಲಕ ಕೊಪ್ಪಳದ ಗವಿಮಠಕ್ಕೆ ತೆರಳಿ ಎರಡು ದಿನಗಳ ಕಾಲ ವಾಸ್ತವ್ಯ ಹೂಡಿ ಅಜ್ಜನ ಸೇವೆ ನೆರವೇರಿಸಲಿದ್ದಾರೆ.